ದಿನ ಇರುವುದೈತಿ, ಒಂದು ದಿನ ಹೋಗೋದೈತಿ.
ಹೌದು ಹೌದು.
ಇನ್ನು ನಾಲ್ಕನೇ ದಿನಕ್ಕೆ ನೀವು ನಮ್ಮನ್ನ ಕೇಳ್ತೀರಿ, ನೀವು ನಮ್ಮನ್ನ ಹೊರಗೆ ಹಾಕ್ತೀರಿ.
ಅಕ್ಕವ್ರ, ನಿಮ್ಮನ್ಯಾನ ನಾವೇನ್ ಹೊರಗೆ ಹಾಕಬೇಕಂದ್ರ ಹಾಕಂಗಿಲ್ಲ ನಾವು.
ಯಾಕ? ಮತ್ತ?
ನಮಗೂ ಹಿಂದ ರಿಸ್ಕ್ ಇರ್ತತ್ರಿ.
ಅಂದ್ರ ನಿಮಗೂ ಹೆಂಡ ಮಕ್ಕಳು ಇರ್ತಾರ, ಅದಕ್ಕೆ ಹೆಣ್ಮಕ್ಳನ್ನ ಹೊರಗೆ ಹಾಕ್ತೀರಿ.
ಹೌದ್ ಹೌದ್ರಿಪ್ಪ.
ಅದಕ್ಕೆ ಇದೇ ಮಾತು ನೀವು ಹೆಣ್ಮಕ್ಳ ನೆನಪಿಟ್ಟುಕೋರಿ.
ಏನ್ರಿವಾ?
ತವ್ರ ಮನಿ ಒಳಗ ಮೂರೇ ದಿನ ಚಂದದ.
ಹೌದು.
ನಾಲ್ಕನೇ ದಿನಕ್ಕ ಅಣ್ಣತಮ್ಮರ ಅಣ್ಣನ ಹೆಂಡ್ರ ನಮ್ಮನ್ನ ಹೊರಗೆ ಹಾಕೋರು ಬಾಳ ಮಂದಿ ಅದಾರ. ದವ್ವ ನೀ ಕರುಳಿನ ಕುಡಿಯ ಮರೆತೋದೆಯ, ಹಡದವ್ವ ನೀ, ಹಡದವ್ವ ನೀ ಕರುಳಿನ ಕುಡಿಯ ಮರೆತೋದೆಯ, ಕೈ ತುತ್ತ ತಿನ್ನಿಸಿ ನೀ ನನ್ನ ಬೆಳೆಸಿ ಕಣ್ಣೀರ ತರಿಸಿ ಮಾಡಿ ಪರದೇಶಿ ಜೀವ ಹಿಡದಿದ್ದಿ.
ಸ್ಟೇಜ್ ಮುರಿದ್ರಿ ಮಕ್ಕಳ್ರಿ, ಈ ಕಟ್ಟಿ ಮುರಿರಿ ನೋನು. ಈ ಕಟ್ಟಿ ಹೊಡಿಲಿಕ್ಕಂದ್ರ ನಿಮ್ಮ ಅವ್ರ ಅಣಗಿತ್ ಮತ್ ನನಗ ಸಡ್ ಹೊಡಿತೆ ಮಗನ. ನೋಡ್ರಿ, ಗುರುವಿಗೆ ತ್ರಿಮಂತ್ರನದು.
ಅಂದ್ರ ಅವಂಗ ಯಾರ ಕಲಿಸ್ಯಾರ?
ನಾ ಕಲ್ಸೇನ್ರಿ.
ನೀ ಕಲಿಸಿ?
ಹೌದು. ಏ.
ಕರೆಕ್ಟ್ ಐತಿ.
ಅವರು ತಾಲೀಮ್ ಕೋಲಿಕ್ ಬಂದಿದ್ದಿದ್ದಿಲ್ಲ ಅಂತ. ಹೌದು.
ಇಲ್ಲಿ ಕೂಡಿರುವಂತ ಎಲ್ಲ ನನ್ನ ದೈವಕ್ಕೂ ಕೂಡ ಮುತ್ತೂರು ಸಂಘದ ಪರವಾಗಿ ಎರಡನೆಯ ಸಂದಿನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಏನ್ರಿಪ್ಪ? ಹೌದು. ಸಲ್ಲಿಸುತ್ತ ಸಲ್ಲಿಸುತ್ತ.
ಅದಕ್ಕೆ ಬಸವಣ್ಣ ಮಹಾತ್ಮರದಂತವ್ರ ಒಂದು ಮಾತ ಹಿಂಗ ಹೇಳ್ತಾರಲ್ಲ.
ಏನ್ರಿವ? ಏನ್ ಹೇಳ್ತಾರಿವ ಮಹಾತ್ಮರು?
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರುಳು ಕಿತ್ತು ಬಂದಂತೆ.
ಹೋಗ್ಲಿವ, ನಾ 15 ದಿನ ಆಯ್ತ್ರಿ. ಹೌದು.
ಹಲೋ. ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರಳು ಕಿತ್ತು ಬಂದಂತೆ.
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರುಳು ಕಿತ್ತು ಬಂದಂತೆ.
ಅಣ್ಣ ಸತ್ತರೆ ಬಲಭುಜ ಹೋದಂತೆ, ತಮ್ಮ ಸತ್ತರೆ ಎಡಭುಜ ಹೋದಂತೆ.
ಹೋದಂತೆ.
ಗಂಡನ ಆಜ್ಞೆ ಒಳಗ ನಡೆಯುವಂತ ಹೆಂಡತಿ ಸತ್ತರೆ
ಹೆಂಗಕ್ಕದ್ರಿವ ಇದು?
ಮನಿ ಒಳಗಿರುವಂತ ನಡುಗಂಬ ಮುರದಂತೆ.
ಹೌದು.
ಅಕಸ್ಮಾತಾಗಿ ಗಂಡನ ಆಜ್ಞೆಯನ್ನ ಮೀರಿ ನಡೆಯುವಂತ ಹೆಂಡತಿ ಸತ್ತರೆ ಎಡಗಾಲಿನ ಚಪ್ಪಲಿ ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ.
ಹಾ ಹಾ. ಹೆಂಗಕ್ಕದ್ರಿವ ಇದು? ಹೌದು ಹೌದು ಹೌದ್ರಿಪ್ಪ ಹೌದು. ಅಕ್ಕವ್ರ, ಇದೇ ಮಾತ ಯಾಕೆ ಹೇಳ್ಯಾರಿವ ಅವರು?
ಯಾಕ? ಯಾಕಪ್ಪ ಅಂತ ಕೇಳಿದ್ರ, ಲಿಂಗದ ಮೇಲೆ ನಿಷ್ಠ ಇಲ್ಲದ ಭಕ್ತ, ಲಿಂಗದ ಮೇಲೆ ನಿಷ್ಠ ಇಲ್ಲದ ಭಕ್ತ, ಗಂಡನ ಮೇಲೆ ಪ್ರೀತಿ ಇಲ್ಲದ ಹೆಂಡತಿ, ಇದ್ದರೇನು ಶಿವ, ಸತ್ತರೇನು ನಮ್ಮ ಕೂಡಲ ಸಂಗಮ ದೇವ.
ಹಾ ಹಾ. ಭಕ್ತ, ಹೌದು. ಹೆಂಡತಿ ಹೌದ್ ಹೌದ್ರಿಪ್ಪ. ಇದ್ದರೇನು ಶಿವ, ಸತ್ತರೇನು ಶಿವ, ನಮ್ಮ ಕೂಡಲ ಸಂಗಮ ದೇವ.
ಸೇವಾ ಅಲ್ರಿ ಅದು.
ಸೇವಾಲು.
ಹೌದು.
ಯಾಕೆ ಈ ಮಾತು ಹೇಳ್ತಾರಪ್ಪ ಅಂತ ಕೇಳಿದ್ರ,
ಇದೇ ಮಾತ್ಯಾಕೆ ಹೇಳ್ರಿವಾ?
ಪುಣ್ಯ ಪಾವನ ಕ್ಷೇತ್ರ ಸುಕ್ಷೇತ್ರ.
ಹೌದು.
ಮುಳುವಾಡ ಗ್ರಾಮದೊಳಗ ಮಾಳಿಂಗರಾಯನ ಜಾತ್ರೆ ಮಾಡ್ಯಾರ.
ಏನ್ ನಡ್ದದಲ್ರಿವಾ?
ಮಾಳಿಂಗರಾಯನ ಜಾತ್ರೆ ಮಾಡ್ಯಾರ ತಿಳ್ಕೊಂಡು ನಮ್ಮನ್ನು ಕೂಡ್ಸ್ಯಾರ.
ಹೌದು.
ನಾವು ಬಂದೀವತ್ತೇಳಿ ನೀವು ಬಂದಿರಿ.
ಹೌದು.
ನೀವೆಲ್ಲಾ ಬಂದಿರಿ, ನಿಮ್ಮ ಪ್ರೀತಿ ಅಂತ ತಿಳ್ಕೊಂಡು ಇವತ್ತು ನಾವು ಹಾಡಾಕತ್ತೀವಿ.
ಏ ಹತ್ತಿವ್ರಿವ, ಹತ್ತಿವಿ.
ಅದಕ್ಕೆ ನನ್ನ ತಾಯಿ ತಂದೆ ಬಳಗದವರು ಕೂಡಿರಿ ಅಂದ್ರ, ನನ್ನ ತಾಯಿ ಬಳಗಕ್ಕೆ ಒಂದು ಮಾತು ಹೇಳೋದೈತಿ.
ಹಾ ಹಾ. ಏನ್ ಹೇಳ್ಬೇಕತ್ತರಿವಾ?
ಭಗವಂತ ಹೆಣ್ಮಕ್ಳಿಗೆ ಎರಡು ಮನಿ ಕೊಟ್ಟಾನ.
ಯಾವ್ಯಾವ್ರಿವ ಅವು?
ಒಂದು ಮನ್ಯಾಗ ಹುಟ್ಟಸಾನ, ಇನ್ನೊಂದು ಮನ್ಯಾಗ ನಮ್ಮ ಸಾವನ್ನ ಬರದಾನ.
ಹೌದು, ಒಂದ್ ಮನ್ಯಾಗ ಹುಡ್ಸ್ಯಾನ, ಇನ್ನೊಂದ್ ಮನ್ಯಾಗ ಹೋದ ತುರ್ಕ್ಯಾನ. ಹೌದು.
ಅದಕ್ಕೆ ಇವತ್ತ ನಾವು ನೀವು ನೆನಪಿಟ್ಟುವಂತ ಮಾತು ಏನಪ್ಪಾ ಅಂತ ಕೇಳಿದ್ರ, ಈ ಹೆಣ್ಣಿನ ಜನ್ಮಕ್ಕ ಮುಕ್ತಿ ಎಲ್ಲಿ ಸಿಗ್ತದಪ್ಪ ಅಂತ ಕೇಳಿದ್ರ, ಎಲ್ಲಿ ಹುಟ್ಟಬೇಕಲ್ಲ ಅಲ್ಲಿ ಹುಟ್ಟಿದ್ರೇನೆ ಚಂದ ಐತಿ.
ಏನ್ರಿವಾ? ಎಲ್ಲಿರಿವಾ? ಹೌದು.
ಇನ್ನು ಎಲ್ಲಿ ಸಾಯ್ಬೇಕಲ್ಲ ಅಲ್ಲಿ ಸತ್ರನೇ ಹೆಣ್ಣಿನ ಜನ್ಮಕ್ಕ ಮುಕ್ತಿ ಐತಿ ಬಸನ.
ಅಕ್ಕವ್ರ, ಬಾಳ ವರ್ಣನೆ ಮಾಡ್ಲಾಕ್ ಹೋಗ್ಬೇಡ್ರಿ ನೀವು.
ಯಾಕ?
ಭಗವಂತ ನಿಮ್ಗೂ ಎರಡರ ಮನಿ ಕೊಟ್ಟಾನತ್ತಂದ.
ಹೌದು.
ಹಾ, ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಈ ಮಾತಿನ ತಾತ್ಪರ್ಯ ಇಷ್ಟೇ ಅದ, ಬಾಳೇನು ದೊಡ್ಡದಿಲ್ಲ.
ಯಾಕ್ರಿವಾ? ಏನ್ರಿವಾ?
ಒಂದ್ ಸಲ ಹೆಣ್ಮಕ್ಳು ಮದುವೆಯಾಗಿ ತವ್ರ ಮನಿ ಬಿಟ್ಟು ಗಂಡನ ಮನೆಗೆ ಹೋದಿವಪ್ಪ ಅಂತ ಕೇಳಿದ್ರ, ಇವತ್ತು ಗಂಡನೇ ದೇವ್ರ, ಗಂಡನ ಮನಿನೇ ದೇವಾಲಯ, ಅತ್ತಿ ಮಾವನೇ ತಾಯಿ ತಂದೆ ಅಂತ ತಿಳ್ಕೊಂಡು, ಗಂಡನೇ ಮನಸ್ಸಿನ ಮಾಲಕಂತ ತಿಳ್ಕೊಂಡು, ಇವತ್ತ ಗಂಡ ಕುಡ್ಡರ ಇರ್ಲಿ, ಕುಂಟರ ಇರ್ಲಿ, ಹುಚ್ಚರ ಇರ್ಲಿ, ಹುಳುಕರ ಇರ್ಲಿ, ಬಡುನೇ ಇರ್ಲಿ, ಶ್ರೀಮಂತನೇ ಇರ್ಲಿ, ಇವತ್ತ ಗಂಡ ಹೆಂಗ ಇದ್ರು ಕೂಡ ಚಂದಂಗಿ ಗಂಡನ ಜೋಡಿ ಜೀವನ ಮಾಡ್ರಿ.
ಹೌದು. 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 ತಿಳ್ಕೊಂಡು, ಹೌದು. ಹೌದಾ? ಹಾ ಹಾ. ಹೌದು.
ದಯವಿಟ್ಟು ಗಂಡನ ಜೋಡಿ ಜಗಳ ಮಾಡಿ ತವ್ರ ಮನೆಗೆ ಬರಬ್ಯಾಡ್ರತ್ತ ನಿಮ್ಗೆ ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ.
ಅಕ್ಕವ್ರ, ಈ ನನ್ನ ತಾಯಿ ಬಳಗಕ್ಕ ತವ್ರ ಮನೆಗೆ ಯಾಕೆ ಬರಬೇಡತ್ತೀರಿವಾ?
ಯಾಕ? ನಿನ್ನ ಮಾತು ಕರೆಯದ.
ಹೌದು.
ಯಾಕ ತವ್ರ ಮನೆಗೆ ಬರಬಾರದಪ್ಪ ಅಂತ ಕೇಳಿದ್ರ, ಇವತ್ತ ಹೆಣ್ಣಿನ ಜನ್ಮಕ್ಕ ತವ್ರ ಮನಿಯೊಳಗ ಎಟ್ಟ ಶ್ರೀಮಂತಿಕೆ ಇರ್ಲಿ ಬಸವಣ್ಣ, ಇವತ್ತ ಗಂಡನ ಬಾಜು ಕೂತ್ ಕಟಕ್ ರೊಟ್ಟಿ ತಿಂದ್ರ ಒಂದು ಕಿಮ್ಮತ್ತದ ಕರೆ.
ಯಾಕೆ ಬರಬೇಡತ್ತೀರಿವಾ? ಹೌದ್. ಹೌದು. ಹಾ ಹಾ.
ತವ್ರ ಮನ್ಯಾಗ ಇವತ್ತು ಬಂಗಾರ ತಾಟ್ನ್ಯಾಗ ಊಟ ಮಾಡಿದ್ರು ಅಲ್ಲಿ ನಮಗೆ ಕಿಮ್ಮತ್ತಿಲ್ಲ.
ಯಾಕೆ ಕಿಮ್ಮತ್ತಿಲ್ರಿವಾ?
ನೀವು ಇರ್ತಿರಲ್ಲ ಅನತಂಬ್ರು, ಹೆಣ್ಮಕ್ಳು ಒಂದು ದಿನ ಬರುದೈತಿ, ಒಂದು ದಿನ ಇರುದೈತಿ, ಒಂದು ದಿನ ಹೋಗುದೈತಿ.
ಹಾ ಹಾ. ಹೌದು ಹೌದು.
ಇನ್ನು ನಾಲ್ಕನೇ ದಿನಕ್ಕೆ ನೀವು ನಮ್ಮನ್ನ ಕೇಳ್ತೀರಿ, ನೀವು ನಮ್ಮನ್ನ ಹೊರಗೆ ಹಾಕ್ತೀರಿ.
ಅಕ್ಕವ್ರ, ನಿಮ್ಮ ಮನ್ಯಾಗ ನಾವೇನ್ ಹೊರಗೆ ಹಾಕಬೇಕಂದ್ರ ಹಾಕಂಗಿಲ್ಲ ನಾವು.
ಯಾಕ? ಮತ್ತ
ನಮಗೂ ಹಿಂದ ರಿಸ್ಕ್ ಇರ್ತತ್ರಿ.
ಅಂದ್ರ ನಿಮಗೂ ಹೆಂಡ ಮಕ್ಕಳು ಇರ್ತಾರ, ಅದಕ್ಕೆ ಹೆಣ್ಮಕ್ಳು ಹೊರಗೆ ಹಾಕ್ತೀರಿ.
ಹೌದು ಹೌದ್ರಿಪ್ಪ.
ಅದಕ್ಕೆ ಇದೇ ಮಾತು ನೀವು ಹೆಣ್ಮಕ್ಳು ನೆನಪಿಟ್ಟುಕೋರಿ.
ಏನ್ರಿವಾ?
ತವ್ರ ಮನಿ ಒಳಗ ಮೂರೇ ದಿನ ಚಂದದ.
ಹೌದು.
ನಾಲ್ಕನೇ ದಿನಕ್ಕ ಅಣ್ಣತಮ್ಮರ ಅಣ್ಣನ ಹೆಂಡ್ರ ನಮ್ಮನ್ನ ಹೊರಗೆ ಹಾಕೋರು ಬಾಳ ಮಂದಿ ಅದಾರ.
ಅದಾರಲ್ರಿಪ್ಪ.
ಅದಕ್ಕ ದಯವಿಟ್ಟು ಗಂಡನ ಜೋಡಿ ಚಂದಂಗಿ ಜೀವನ ಮಾಡ್ರಿ.
ಹೌದು, ನಿಮ್ಮ ಗುರುಗಳು ಅವ್ರಾರಿ, ನಮ್ಮ ಹ್ಯಾಂಡ್ರೆ ನಿಮ್ಮ ಗುರುಗಳು.
ಹೌದು, ನಮ್ಮ ಹೆಂಡ್ರಿ.
ಯಾರು? ನಿಮ್ಮ ಹೆಂಡ್ರ ನಮಗ ಗುರುಗಳ.
ಹೌದು.
ಅದಕ್ಕೆ ನೀವು ನಿಮ್ಮ ಹೆಂಡ್ರ ಗುರುಗಳ ಆಗೋಕ್ಕಿಂತ ಮೊದಲ
ಹಾ, ನೀವ ತಿಳ್ಕೊಂಡ್ ಲೌಟ್ ಜಾಗ ಬಿಡುದ್ರಿ.
ಅದಕ್ಕೆ ತವ್ರ ಮನಿ ಸಂಬಂಧ ಎಲ್ಲಿ ತನ ಇರ್ತದಪ್ಪ ಅಂತ ಕೇಳಿದ್ರ, ತವ್ರ ಮನಿ ಒಳಗ ತಾಯಿ ತಂದೆನಂತ ಅಟ್ಟೆ ನಮಗ ಕರೆ ಕರೆ ಸಂಬಂಧ ಬಸವಣ್ಣ.
ಎಲ್ಲಿ ತಕರಿವ? ಹೌದ್ ಹೌದ್ರಿಪ್ಪ.
ನೀವೆಲ್ಲ ಹೆಂಡ್ರು ಬರುತ್ತಾನೆ ಅಷ್ಟ ನಮ್ಮ ಅಣ್ಣಗಳ.
ಹಾ ಹಾ.
ಹೆಂಡ್ರು ಬಂದು ಮರುದಿವ್ಸ ನೀವ್ಯಾರೋ ನಾವ್ಯಾರೋ.
ಹೌದ್ರಿಪ್ಪ, ಹೌದು.
ಆದ್ರ ಕರೆ ಕರೆ ಸಂಬಂಧ ಅಂದ್ರೆ ತಾಯಿ ತಂದೆ ಇರುತ್ತನ ಅಟ್ಟೆ ನಮಗ ತವ್ರ ಮನಿಗೆ ನಮಗ ಸಂಬಂಧ ಇರ್ತದ.
ಹೆಂಗ್ರಿವ ಅದು?
ಆ ತಾಯಿನೇ ಇರ್ಲಿಕ್ಕಂದ್ರ ಆ ತವ್ರ ಮನಿಯೊಳಗ ಹೆಣ್ಮಕ್ಳ ಜಲಮ ನಾಯಿ ಕಿತ್ತ ನಾಯಾಗಿ ಹೊಕ್ಕದ.
ಹಾ ಹಾ. ಹೌದ್ ಹೌದ್ರಿಪ್ಪ.
ಯಾಕ ಈ ಮಾತು ಹೇಳೋದಪ್ಪ ಅಂತ ಕೇಳಿದ್ರ, ನೆರಳಿಲ್ಲದ ಮರ ಇದ್ದಂಗ ತಾಯಿ ಇಲ್ಲದ ತವರ.
ಯಾಕ್ರಿಪ್ಪ? ತಾಯಿ ಇಲ್ಲದ ತವರ.
ನೆರಳಿಲ್ಲದ ಮರ ಇದ್ದಂಗ ತಾಯಿ ಇಲ್ಲದ ತವರ.
ಹೌದು.
ಆ ತಾಯಿ ತೀರಿದ ಮ್ಯಾಗ ಅಲ್ಲಿ ನಂಬುದು ಏನಿಲ್ಲೋ ಅಧಿಕಾರ, ಅಲ್ಲಿ ನಂಬುದು ಏನಿಲ್ಲೋ ಅಧಿಕಾರ.
ಹಾ ಹಾ. ಈ ಮಾತು ಯಾರ ಮನಸ್ಸಿಗೆ ಹೋಗಿ ಮುಟ್ತದ್ರಿವ?
ಇಟ್ಟೆಲ್ಲ ಹೆಣ್ಮಕ್ಳು ಕೂಡಿರಲ್ಲ, ಈ ಮಾತು ನಿಮಗೆ ಎಲ್ಲಾರ್ಗೂ ಅರ್ಥ ಆಗ್ಲಿಲ್ಲ.
ಹೌದು. ಇದು ಯಾರಿಗ ಅರ್ಥ ಆಕ್ಕದ್ರಿಪ್ಪ?
ಕೆಲವೊಂದಿಷ್ಟು ಹೆಣ್ಣು ಮಕ್ಕಳಿಗೆ ಅರ್ಥ ಆಗ್ಯದ ಬಸನ.
ಹೌದು ಹೌದು.
ಯಾ ಹೆಣ್ಣು ಮಗಳು ಸಣ್ಣಾಗಿರ್ತಾಗ ತಾಯಿ ತಂದಿನ ಕಳ್ಕೊಂಡು ಪರದೇಶಿಯಾಗಿ ಬೆಳೆದು ಮುಂದೆ ದೊಡ್ಡವಳಾದ ಮ್ಯಾಗ ಗಂಡನ ಮನೆಗೆ ಹೋದ ಕಾಲಕ್ಕ, ಮದುವೆಯಾಗಿ ಗಂಡನ ಮನೆಗೆ ಹೋದ ಕಾಲಕ್ಕ ಗಂಡನ ಪ್ರೀತಿ ಪ್ರೇಮ ಇಲ್ಲ, ಅತ್ತೆ ಮಾವರ ಆಸರಿಲ್ಲ.
ಹಾ ಹಾ. ಸಣ್ಣಾಗಿದ್ದಾಗ ಕಳ್ಕೊಂಡು ಬೆಳೆದು ಹಾ ಹಾ. ಹೌದ್ರಿಪ್ಪ. ಹೌದು. ಇಲ್ಲ. ಹೌದ್ರಿವ, ಹೌದು.
ಗಂಡನ ಮನ್ಯಾಗ ಕಷ್ಟನೇ ದಿನಂಪ್ರತಿ ಕಷ್ಟನೇ ಅನುಭವಿಸಿರುವಂತ ಹೆಣ್ಣು ಮಗಳು ಒಂದು ದಿನ ತವ್ರ ಮನಿ ನೆನೆಸ್ತಾಳ.
ಯಾವ್ದು? ಏನತ್ರಿಪ್ಪ?
ಇವತ್ತು ನನ್ನ ತವ್ರ ಮನ್ಯಾಗ ನನ್ನ ತಾಯಿ ಸತ್ರ ಏನಾಗ್ಯದ?
ಹೌದು ಹೌದು.
ನನ್ನ ತವ್ರ ಮನ್ಯಾಗ ನಮ್ಮ ಅಣ್ಣದಾನ, ನಮ್ಮ ಅಣ್ಣನ ಮಕ್ಕಳದಾರ, ನಮ್ಮ ಅಣ್ಣನ ಹೆಂಡ್ತದಾಳ.
ಹಾ ಹಾ. ಹೌದು. ಹೌದು. ಹೌದು.
ಇವತ್ತು ತಾಯಿ ಇಲ್ಲದ ತವ್ರ ಮನೆಗೆ ಹಾದಿನಪ್ಪ ಅಂತ ಕೇಳಿದ್ರ, ನಮ್ಮ ಅಣ್ಣನ ಮಕ್ಕಳು ಮಾರಿ ನೋಡಿದ್ರ ಇವತ್ತು ನನಗ್ ಬಂದಿರುವಂತ ಕಷ್ಟ ಸ್ವಲ್ಪ ಮಟ್ಟಿಗೆ ಮರೆಯುವಂತ ಶಕ್ತಿ ನಮ್ಮ ಅಣ್ಣನ ಮಕ್ಕಳ ತೆಕ್ಕತೆ ತಿಳ್ಕೊಂಡು
ಹಾ ಹಾ. ಹಾ ಹಾ. ಹೌದು. ಏನ್ ಮಾಡ್ತಾಳ್ರಿಪ್ಪ ಹೆಣ್ಣು ಮಗಳು?
ಆ ಹೆಣ್ಣು ಮಗಳ ಗಂಡನ ಮನೆಯನ್ನ ಕಷ್ಟ ತಾಳಲಾರ್ದೆ ಓಡಿ ಓಡಿ ತವ್ರ ಮನಿ ಬಾಗಲ್ದಾಗ ಬಂದ್ ನಿಂತ ಕಾಲಕ್ಕ
ಹಾ ಹಾ. ಅವಾಗ ಏನಾಕ್ಕದ್ರಿಪ್ಪ?
ಆ ತವ್ರ ಮನ್ಯಾಗಿರುವಂತ ಅಣ್ಣ, ಅಣ್ಣನ ಹೆಂಡತಿ ಮನಸ್ಸಿಗೆ ಬಂದಂಗ ಬಾಯಿಗೆ ಬಂದಂಗ ಆ ಹೆಣ್ಣು ಮಗಳಿಗೆ ಚುಚ್ಚಿ ಮಾತಾಡ್ತಾರ, ನಿಂದೆದ ಮಾತು ಮಾತಾಡ್ತಾರ.
ಹಾ ಹಾ.
ಆ ಹೆಣ್ಣು ಮಗಳನ್ನ ಕರೆದು ಒಂದು ಚರಿಗೆ ನೀರು ಕೊಡಲಿಲ್ಲ.
ಅವಾಗ ಹೆಣ್ಣು ಮಗಳು ಏನ್ ಮಾಡ್ತಾಳ್ರಿಪ್ಪ?
ಇಲ್ಲಿ ಕೂಡಿರುವಂತ ಹೆಣ್ಣು ಮಕ್ಕಳೊಳಗ ಯಾರ ತವ್ರ ಮನಿಯೊಳಗ ಅಣ್ಣನ ಹೆಂಡ್ರ ಕಡೆ ಚುಚ್ಚಿ ಮಾತು ಕೇಳಿರಲ್ಲ, ಯಾರ ನಿಂದೆದ ಮಾತು ಕೇಳಿರಲ್ಲ, ಅವ್ರಿಗೆ ತಾಯಿ ಇಲ್ಲದ ಪರದೇಶತನ ಅರ್ಥ ಆಕ್ಕದ, ತಾಯಿ ಇಲ್ಲದ ಪರದೇಶತನ ಏನೈತೆ ಅಂತೇಳಿ ಅರ್ಥ ಆಕ್ಕದ.
ಹೌದು. ಹೌದು. ಹಾ ಹಾ. ಹೌದ್ರಿಪ್ಪ, ಹೌದು.
ಬಸವಣ್ಣ, ಆ ತಾಯಿ ಇಲ್ಲದ ಪರದೇಶಿ ಮಗಳು ಆ ತವ್ರ ಮನಿ ಅಂಗಳದಾಗ ನಿಂತು ಭಗವಂತಗ ಬೈತಾಳ.
ಏನ್ರಿವ? ಹಾ ಹಾ. ಹಾ ಹಾ. ಏನತ್ರಿಪ್ಪ?
ಯಪ್ಪ ಭಗವಂತ, ಇನ್ನ ನನಗ ತಿಳಿಲಾರ್ದು ವಯಸ್ಸೊಳಗ ನನ್ನ ತಾಯಿನ ಕಸಗೊಂಡು, ಇನ್ನು ತಾಯಿಲ್ಲದ ಪರದೇಶಿ ಮಗಳಿಗೆ ಕಡಿಕ ಗಂಡನ ಮನ್ಯಾಗ ಸುಖ ಆದಿತ್ತ ತಿಳ್ಕೊಂಡು ಮದುವೆಯಾಗಿ ಗಂಡನ ಮನೆಗೆ ಹೋದ್ರ ಗಂಡನ ಪ್ರೀತಿನೂ ನನ್ನಿಂದ ಕಿತ್ಕೊಂಡು ಭಗವಂತ, ಕಡಿಕ ನಮ್ಮ ಅಣ್ಣರೇ ನನ್ನ ಕಷ್ಟ ಕೇಳ್ತಾನಂತೇಳಿ ನಮ್ಮ ಅಣ್ಣನ ಮನಿ ಬಾಗಿಲಿಗೆ ಬಂದು ನಿತ್ರ ನಮ್ಮ ಅಣ್ಣ ನಮ್ಮ ಅಣ್ಣನ ಹೆಂಡತಿನೂ ನನಗ ಪಾಲಿಗೆ ಇಲ್ಲದಂಗ ಮಾಡಿದೆ ಭಗವಂತ.
ಓ ಹಾ ಹಾ ಹೌದ್ರಿಪ್ಪ. ತಿಳ್ಕೊಂಡು ಹೌದು. ಹಾ ಹಾ ಹೌದ್ರಿಪ್ಪ. ಹಾ ಹಾ
ಇನ್ನ ಈ ಹೆಣ್ಣಿನ ಜೀವನಕ್ಕೆ ಇನ್ನು ಯಾರ ಆಸರದಾರೋ ತಿಳ್ಕೊಂಡು
ಕಣ್ಣೀರು ಹಾಕೋತ್ತು ಹೆಣ್ಣುಮಗಳು.
ಆ ಭಗವಂತಗ ಕೈ ಮಾಡಿ ಬೇಯ್ತಿರ್ತಾಳೆ.
ಅವಾಗ ಮತ್ತಾರು ನೆನಪಕ್ಕಾರಿಪ್ಪ ಹೆಣ್ಣು ಮಗಳಿಗೆ?
ನೀವು ಹೆಣ್ಮಕ್ಳು ವಿಚಾರ ಮಾಡ್ರಿ.
ಹಾ ಹಾ
ನೀವು ಗಂಡನ ಮನ್ಯಾಗ ಕಷ್ಟ ಇರ್ಲಿ ಸುಖ ಇರ್ಲಿ, ನೀವು ತವ್ರ ಮನೆಗೆ ಬಂದ ಕೂಡ್ಲೆ ಮೊದಲು ಯಾರನ್ನು ಹುಡುಕ್ಯಾಡ್ತೀರಿಪ್ಪ ಅಂತ ಕೇಳಿದ್ರ ನಿಮ್ಮ ತಾಯಿ ತಂದೆನ ಮೊದಲು ಹುಡುಕ್ಯಾಡ್ತೀರಿ.
ಹೌದು. ಹೌದು. ಹೌದ್ರಿಪ್ಪ, ಹೌದು.
ಇವತ್ತು ನಿಮಗ ಹಾಕೊಳಕ ಒಂದು ಸೀರೆ ಬೇಕತ್ತಂದ್ರ ನಿಮ್ಮ ತಾಯಿ ಅಂತ ಕರಿತೀರಿ.
ಹೌದ್ರಿಪ್ಪ.
ಉಣಾಕ ಒಂದು ರೊಟ್ಟಿ ಬೇಕಂದ್ರ ನೀವು ತಾಯಿ ಅಂತ ಕರಿತೀರಿ.
ಹೌದು.
ಅಂತ ತಾಯಿ ಇಲ್ಲದ ಪರದೇಶಿ ಮಗಳು ಬಸನ್ನ ಎಷ್ಟೋ ಕಷ್ಟ ಇರ್ತದ, ಎಷ್ಟೋ ಸುಖ ಇರ್ತದ.
ಹಾ ಹಾ ಹೌದು.
ತಾಯಿ ಮುಂದೆ ಹೇಳ್ಕೋಬೇಕಂತ ಹೇಳಿ ಚೀರಾಡಿ ಕೂಗ್ಯಾಡಿ ತಾಯಿನ ಕರಿತಾಳ ಕರೆ, ಆ ತಾಯಿ ಕರೆದ್ರು ಕೇಳ್ಸಲ್ದಂತ ಜಾಗಕ್ಕೆ ಹೋಗ್ಯಾಳ.
ಹಾ ಹಾ ಅವಾಗ ತಾಯಿ ಹಂಗ ಬರ್ತಾಳ್ರಿಪ್ಪ?
ಹೆಂಗ ಬರ್ತಾಳ?
ಹಾ ಹಾ
ಅಂತ ಬರಲಾದಂತ ಜಾಗಕ್ಕ ತಾಯಿನೇ ಹೋಗ್ಯಾಳಂದ್ರ ಆ ತಾಯಿ ಇಲ್ಲದ ಪರದೇಶಿ ಮಗಳ ಯಾರ ಮುಂದೆ ತನ್ನ ನೋವ ತನ್ನ ಕಷ್ಟನ ಹೇಳ್ಕೋಬೇಕು?
ಅವಾಗ ಏನ್ ಮಾಡ್ತಾಳ್ರಿಪ್ಪ ಹೆಣ್ಣು ಮಗಳು?
ಅಂತ ಹೆಣ್ಣು ಮಗಳು ಸತ್ತು ಸ್ವರ್ಗದಾಗಿರುವಂತ ತನ್ನ ತಾಯಿನ ನೆನೆಸಿ ಹೇಳ್ತಾಳ.
ಹಾ ಹಾ ಏನತ್ರಿಪ್ಪ?
ಹೆಂಗ ಕೇಳು.
ಹೇಳ್ರಿವಾ.
ಹಡದವ್ವ ನೀ, ಹಡದವ್ವ ನೀ, ಕರುಳಿನ ಕುಡಿಯ ಮರೆತೋದೆಯ. ಹಡದವ್ವ ನೀ, ಹಡದವ್ವ ನೀ, ಕರುಳಿನ ಕುಡಿಯ ಮರೆತೋದೆ. ಕೈ ತುತ್ತ ತಿನ್ನಿಸಿ ನೀ ನನ್ನ ಬೆಳೆಸಿ, ಕಣ್ಣೀರ ತರಿಸಿ ಮಾಡಿ ಪರದೇಶಿ, ಜೀವ ಹಿಡದಿದ್ದಿ ನನ್ನ ನೋಡಾಕ ಮನಸ್ಸೆಂಗ ಬಂತ ಬಿಟ್ಟೋಗ.
ಬಂತ ಬಿಟ್ಟೋಗಾಕ.
ಜೀವ ಹಿಡದಿದ್ದಿ ನನ್ನ ನೋಡಾಕ ಮನಸ್ಸೆಂಗ ಬಂತ ಬಿಟ್ಟೋಗ.
ಬಂತ ಬಿಟ್ಟೋಗಾಕ.
ತೊಟ್ಟಿಲದಾಗ ಹಾಕಿ ತೂಗಿ ಜೋಗುಳ ಹಾಡಿದ, ತಲೆ ಮ್ಯಾಲ ಕಲ್ಲ ಹೊತ್ತ ನನ್ನ ಓದಿಸಿದಿ ಹಸುವ ಕಟ್ಟಿ, ಇದ್ದೊಬ್ಬ ಮಗನು ನಿನ್ನ ಮಾಡಿ ಹೋದ ಒಬ್ಬಂಟಿ, ಸುಖವು ಸಿಗಲೇ ಇಲ್ಲ ಈ ಸಂಸಾರ ಸಿಲುಕಿನಲ್ಲಿ. ಜೀವ ಹಿಡದಿದ್ದಿ ನನ್ನ ನೋಡಾಕ, ಮನಸಂಗ ಬಂತ ಬಿಟ್ಟೋಗಾಕ.
ಬಂತ ಬಿಟ್ಟು ಹೋಗಾಕ,
ಜೀವ ಹಿಡದಿದ್ದಿ ನನ್ನ ನೋಡಾಕ, ಮನಸಂಗ ಬಂತ.
ಮನ ಬಂತ ಬಿಟ್ಟು ಹೋಗಾಕ.
ನೀ ಸತ್ತ ಸುದ್ದಿ ಕೇಳಿ ಸಿಡಲ ಹೊಡೆದಂಗಾತ ಎದೆಯಲ್ಲಿ.
ಎದೆಯಲ್ಲಿ
ನೌಕರಿ ಗಂಡ ಎಂದು ಕೊಟ್ಟದಿ ನನ್ನ ದೂರದ
ನನ್ನ ದೂರ ಊರಿನಲ್ಲಿ
ಮಮತೆಯ ಮಡಿಲಲ್ಲಿ ನೀ ಜನಿಸು ನನ್ನ ಒಡಲಲ್ಲಿ. ಮಮತೆಯ ಮಡಿಲಲ್ಲಿ ನೀ ಜನಿಸು ನನ್ನ ಒಡಲಲ್ಲಿ. ತೀರದು ಎಂದು ತಾಯಿ ಋಣ ಸತ್ತರು ಮರೆಯೇನು.
ಮರೇನೋ ನಾ ನಿನ್ನ,
ತೀರದು ಎಂದು ತಾಯಿ ಋಣ ಸತ್ತರು ಮರೆಯೇನು ನಾನಿನ್ನ.
ಮರೇನೋ ನಾ ನಿನ್ನ.
ಅದಕ್ಕೆ ಬಸಣ್ಣ, ನನ್ನ ಅಣ್ಣತಮ್ಮರ ನೀವೇನು ಕೂಡಿರಲ್ಲ, ನಿಮಗ ಕೈ ಮುಗಿದ ನಿಮ್ಮ ಅಕ್ಕರೆ ತಿಳ್ಕೊರಿ, ನಿಮ್ಮ ತಂಗಿ ಅತ್ತರೆ ತಿಳ್ಕೊರಿ.
ಹೌದು. ಹೌದ್ರಿಪ್ಪ.
ನಿಮಗ ಕೈ ಮುಗಿದು ಒಂದು ಮಾತು ಏನು ಕೇಳ್ಕೋದಪ್ಪ ಅಂತ ಕೇಳಿದ್ರ,
ಏನ್ ಕೇಳ್ಕೊಬೇಕತ್ತರಿಪ್ಪ?
ನಿಮ್ಮ ಬೆನ್ನಿಲೆ ಹುಟ್ಟಿರುವಂತ ನಿಮ್ಮ ಅಕ್ಕರೇ ಆಗ್ಲಿ ನಿಮ್ಮ ತಂಗಿಯರೇ ಆಗ್ಲಿ, ಗಂಡನ ಮನ್ಯಾಗ ಕಷ್ಟನೇ ಇರ್ಲಿ ಸುಖನೇ ಇರ್ಲಿ, ನಿಮ್ಮ ಮನಿ ಬಾಗಲ್ದಾಗ ಬಂದ ನಿಂತ ಕಾಲಕ್ಕ
ಹೌದು. ಹೌದು. ನಿಮ್ಮನಿ ಹೆಣ್ಣು ಮಗಳು ನಿಮ್ಮನಿ ಬಾಕಲ್ದಾಗ ಬಂದ ನಿತ್ತ ಕಾಲಕ್ಕ
ಆ ಹೆಣ್ಣು ಮಗಳಿಗೆ ನೀವೇನು ಬಂಗಾರ ಕೊಡಬ್ಯಾಡ್ರಿ, ಬೆಳ್ಳಿ ಕೊಡಬ್ಯಾಡ್ರಿ, ರೊಕ್ಕ ಕೊಡಬ್ಯಾಡ್ರಿ, ರೂಪಾಯಿ ಕೊಡಬ್ಯಾಡ್ರಿ, ಸೀರೆ ಕೊಡಬ್ಯಾಡ್ರಿ, ಜಂಪರ್ ಕೊಡಬ್ಯಾಡ್ರಿ.
ಮತ್ ಏನ್ ಕೂಡತ್ತಿರಿವ ಹೆಣ್ಣು ಮಗಳಿಗೆ?
ಆ ತಾಯಿ ಇಲ್ಲದ ಪರದೇಶಿ ಮಗಳಿಗೆ ಕರೆದು ಒಂದು ಚರಿಗೆ ನೀರು ಕೊಟ್ಟು, ಯಾಕವಾ ತಂಗಿ ಆರಾಮದಿನತ್ತೆ ಎರಡೇ ಎರಡು ಅನ್ನತನು ಮಾತು ಕೇಳ್ರಿ, ಸತ್ತ ಸ್ವರ್ಗದಾಗಿರುವಂತ ನಿಮ್ಮ ತಾಯಿ ಆತ್ಮಕ್ಕೆ ಶಾಂತಿ ಸಿಗ್ತದ ಬಂಧುಗಳೇ, ನಿಮ್ಮ ತಾಯಿ ಆತ್ಮಕ್ಕೆ ಶಾಂತಿ ಸಿಗ್ತದ.
ಹೌದು ಹೌದ್ರಿಪ್ಪ, ಹೌದು.
ಅದಕ್ಕೆ ನನ್ನ ತಾಯಿ ಬಳಗದವ್ರೆ, ದಯವಿಟ್ಟು ನೀವು ಕಣ್ಣಾಗ ನೀರು ಹಾಕಕ್ ಹೋಗ್ಬೇಡ್ರಿ.
ಹೌದು. ಹೌದು.
ಯಾಕಂದ್ರ ಭವ್ಯವಾದ ಮಂಟಪದೊಳಗ ಕುಂತು ನೀವು ಕಣ್ಣಾಗ ನೀರು ಹಾಕಿದ್ರಿ ಅಂದ್ರ ನಿಮ್ಮ ತಾಯಿ ಮನಸ್ಸು ಮರಗುತ್ತದ.
ನಿಮ್ಗ ಆವಾಗ ಅಳಿಸಂದ್ರ ನಿಮ್ಗೆ ಸುಖ ಆಗುದಿಲ್ಲ ಯಾವಾಗೂ.
ನೀ ಹಂಗ ಅನಬೇಡ ಬಸವಣ್ಣ.
ಏನ್ರಿವಾ?
ದಯವಿಟ್ಟು ನೀವು ಕಣ್ಣಾಗ ನೀರು ಹಾಕಿ ನಿಮ್ಮ ತಾಯಿ ಮನಸ್ಸಿಗೆ ನೋವು ಮಾಡಬೇಡ್ರಿ.
ಹೌದು.
ಅಕಸ್ಮಾತ್ ಆಗಿ ನಿಮ್ಮ ತಾಯಿ ತಂದೆ ತೀರ್ಕೊಂಡಿದ್ದೆ ಕರೆ ಇತ್ತಂದ್ರ, ನಿಮ್ಮ ತಾಯಿ ತಂದೆ ತೀರ್ಕೊಂಡಿದ್ದೆ ಕರೆ ಇತ್ತಂದ್ರ, ಈಗ ನಿಮ್ಮ ಹೊಟ್ಟೆಯಾಗಿನ ಮಕ್ಕಳಾಗಿ ಹುಟ್ಟ್ಯಾರಲ್ಲ, ಅವರೇ ನಿಜವಾದ ನಿಮ್ಮ ತಾಯಿ ತಂದೆ.
ಹಾ ಹಾ ಹೌದು.
ನನ್ನ ಆತ್ಮೀಯ ಬಂಧುಗಳೇ, ಅವರೇ ನಿಜವಾದ ನಿಮ್ಮ ತಾಯಿ ತಂದೆ.
ಹೌದ್ ಹೌದು ಅಕ್ಕವ್ರ, ನಿಮ್ಗೊಂದು ಮಾತು ಕೇಳ್ತೀನಿ ನಾ.
ಯಾಕ? ಏನತ್ತ?
ಅವ್ವಾಗಳು ಅಳ್ಳಾಕತ್ತಾರನ್ರಿ ಎಲ್ಲಾರು? ಅಳ್ಳಾತಾರನ್ ಹೇಳ್ರಿ?
ಅಳಾಕತ್ತಾರೋ?
ಅಳ್ಳಾತಿಲ್ರಿ ಅವರು.
ಮತ್ತ?
ಸುಮ್ ಕಣ್ಣಿಗೆ ಉಗುಳ ಹಚ್ಕೊಂಡಾರಿ.
ನೀ ಹಂಗ ಅನ್ಬೇಡ.
ನಗಸ್ಬೇಕ ಅವ್ರಿಗೆ, ಅಳಸ್ಬಾರ್ದ್ರಿ.
ನೋಡ್ ಬಸವಣ್ಣ, ಹೆಣ್ಮಕ್ಳಿಗೆ ಸಿರಿ ಸಂಪತ್ತ ಆಸ್ತಿ ಐಶ್ವರ್ಯ ಏನಿರ್ಲಿಕ್ಕೂ ನಡೀತದ ಕರೆ, ಕಷ್ಟ ಅಂತ ಬಂದಾಗ, ಸುಖ ಅಂತ ಬಂದಾಗ ಯಾವತ್ತು ಕರೆದ್ರ ಓಡೋಡಿ ಓಡೋಡಿ ಬರಕ್ಕೆ ಒಬ್ಬಾಕಿ ತಾಯಿನಕ್ಕೆ ಮೊದಲು ಹೆಣ್ಮಕ್ಳಿಗೆ ಬೇಕು.
ಏನ್ರಿ ವಾ? ಹಾ ಹಾ ಹೌದ್ರಿಪ್ಪ. ಹಾ ಹಾ ಬೇಕ್ರಿಪ್ಪ, ಬೇಕು.
ಅಂತ ಹೆಣ್ಮಕ್ಳ ಮನಸ್ಸಿಗೆ ಹೋಗಿ ತಾಯಿತನ ಅಂತದು ಪರದೇಶಿತನ ಅಂತದು ಅವ್ರ ಮನಸ್ಸಿಗೆ ನಾಟಿತ್ತಂದ್ರ ಮಾತ್ರ ಕಣ್ಣಾಗ ನೀರು ಬರ್ತಾವ.
ಹಾ ಹಾ ಬರ್ತಾವ್ರಿ ವಾ.
ಅದಕ್ಕೆ ಬಾಳ ಮಾತಾಡಿ ಬಾಳ ಹೇಳಿ ದೈವಕ್ಕೆ ಬ್ಯಾಸರಗುವಂತ ಮಾತಿಲ್ಲ.
ಇಲ್ರಿಪ್ಪ.
ನಮ್ಮ ಶಾಂತಕ್ಕವ್ರು ಒಂದು ಮಾತು ಹೇಳಿದ್ರು.
ಏನ್ ಹೇಳ್ಯಾರಿಪ್ಪ ಅಕ್ಕವ್ರು?
ಇವತ್ತು ನಮ್ಮ ಸರಜೋಡಿ ಸಹ ಕಲಾವಿದರು ಮುತ್ತೂರ ಅಕ್ಷತನ ಮ್ಯಾಳ ಒಳಗ ಒಂದು ತುಂಬಿದ ಕೊಡ ಬಂದದ, ಅಮೃತದ ಕೊಡ ಬಂದದ.
ಹೌದು. ಹೌದು. ಹೌದು.
ಅಂದ್ರ ದೊಡ್ಡ ಮಹಾತ್ಮರು ಬಂದಾರ.
ಹೌದು.
ಅವ್ರ ಜೋಡಿ ಇವತ್ತ ನಮ್ಮದು ಸಂವಾದ ಐತತ್ತ ಒಂದು ಮಾತಿಟ್ಟುಕೊಂಡು ಇನ್ನೊಂದು ಮಾತು ಹೇಳಿದ್ರು.
ಇಟ್ಟುಕೊಂಡು ಏನತ್ರಿಪ್ಪ?
ನಾವು ಸರಜೋಡಿ ಸಹ ಕಲಾವಿದರಂಗ ಕಾಮಿಡಿ ಮಾಡೋರಲ್ಲ.
ಹೌದು.
ಮುತ್ತೂರ ಅಕ್ಷತ ಕಾಮಿಡಿ ಮಾಡ್ತಾಳ, ಕಾಮಿಡಿ ಕಿಂಗ್ ಬಸವನ ಕಾಮಿಡಿ ಮಾಡ್ತಾನ, ಗುರುಗಳು ಮಾತಾಡ್ತಾರ.
ಹೌದು. ಹಾ ಹಾ
ಹಂಗ ಎರಡೆರಡು ಕೆಲಸ ನಮ್ಮಲ್ಲಿ ಇಲ್ಲ.
ಹೌದ್ರಿಪ್ಪ.
ಇವತ್ತು ನಾವು ಏನೇ ಮಾತಾಡದಿದ್ರು
ನಾವು ಒಬ್ರೇ ಮಾತಾಡೋರ್ ಅದೀವತ್ತಂದ್ ಹೇಳ್ಯಾರಿಪ್ಪ ಅವರು.
ನಾವು ಒಬ್ಬರೇ ಮಾತಾಡೋರದೀವಿ, ಬರೇ ಸತ್ಯ ಸಿದ್ಧರು ಸಾರಾಂಶ ಅಷ್ಟೇ ಮಾತಾಡ್ತೀವಿ ಅಂತ ಮಾತು ಹೇಳಿದ್ರು.
ಹೌದ್, ಹೇಳ್ಯಾರಿಪ್ಪ, ಹೇಳ್ಯಾರು.
ಇರ್ಲಿ, ಯಾಕಂದ್ರ ಎಲ್ಲಾನು ಎಲ್ಲಾರ್ಗೂ ಬರಾಕ್ ಸಾಧ್ಯ ಇಲ್ಲ.
ಹಾ ಹಾ ಇಲ್ರಿಪ್ಪ, ಇಲ್ಲ.
ಇವತ್ತು ನಾವು ಮಾತಾಡ್ತೀವಂದ್ರ ಒಬ್ಬೊಬ್ಬರಿಗೆ ಹಾಡಾಕ ಬರಂಗಿಲ್ಲ, ಒಬ್ಬೊಬ್ಬರು ಹಾಡ್ತಾರಂದ್ರ ಒಬ್ಬೊಬ್ಬರಿಗೆ ಮಾತಾಡಕ ಬರಂಗಿಲ್ಲ.
ಹೌದು. ಹೌದು.
ನೀವು ರಗಡತನದಲ್ಲಿ ಎಷ್ಟೋ ಊರ್ ಒಳಗ ನೀವು ಕಾಮಿಡಿ ಮಾಡಿರಿ,
ಹಾ ಹಾ ಹೌದು, ನಗಸಿ ನಗಸಿ ಮಂದಿನ ಕೊಂದಿರಿ.
ಕಾಮಿಡಿ ಮಾಡಿರಿ, ಜನರಿಗೆ ಮನರಂಜನೆ ಮಾಡಿರಿ.
ಹೌದು. ಹೌದು.
ಯಾಕಂದ್ರ ಇವತ್ತ ಏನು ಮಾರ್ತದಲ್ಲ ಅದನ್ನೇ ಮಾರಬೇಕಾಗಿದೆ.
ಹೌದ್ರಿಪ್ಪ.
ಆ ಬಂಗಾರ ಸಂತಿ ಒಳಗ ಹೋಗಿ, ಬಂಗಾರ ಅಂಗಡಿ ಒಳಗ ಹೋಗಿ ಬದ್ನಿಕಾಯಿ ವ್ಯಾಪಾರ ಮಾಡುವಂತದಿಲ್ಲಿಲ್ಲ.
ಹೌದು ಹೌದು ಹೌದು, ಬದ್ನಿಕಾಯಿ ಎಂದೂ ಮಾರಲ್ಲ ಸ್ನೇಹ.
ಅದಕ್ಕೆ ಸಭಾ ಒಳಗ ಏನು ಮಾರ್ತದಲ್ಲ ಅದನ್ನೇ ಮಾರಬೇಕಾಗ್ಯದ.
ಹೌದು. ಹೌದ್ರಿಪ್ಪ.
ಅದಕ್ಕೆ ಇರ್ಲಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಕ್ಯಾಲಿ ಹಾಡೋದೈತಿ.
ಹೇಳ್ರಿ ವಾ, ಹೇಳ್ರಿ.
ಇನ್ನ ನಮ್ಮ ಸಂದ್ ಮುಗುದಿಲ್ಲ, ಇನ್ನ ಮುಂದೆ ಬಹಳ ಐತಿ.
ಅನ ಬಾಳ ಅದಾವ್ರಿ ಅಣ್ಣ.